Iyengar foods ಚಾನಲ್ಗೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ಇವತ್ತು ನಮ್ಮ ಮನೆಯಲ್ಲಿ ಒಬ್ಬರು ಅತಿಥಿ ಬಂದಿದ್ದಾರೆ. ಸೊ ಹೇಗಿದ್ರು ಸಂಕ್ರಾಂತಿ ಅಲ್ಲ, ಸೊ ನಿಮ್ಮೆಲ್ಲರಿಗೂ ವೀಕ್ಷಕರಿಗೆಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿ ಅಲ್ಲ, ಸೊ ಇವತ್ತು ಸಂಕ್ರಾಂತಿಗೆ ನಮ್ಮ ಗೆಸ್ಟ್ ಕಡೆಯಿಂದ ಒಂದು ಗೆಸ್ಟ್ ಅಂತ ಏನು ಹೇಳೋದು, ಮನೆ ಮಗಳು ಅಂತ ಹೇಳ್ಬೋದು, ಅವ್ರ ಕಡೆಯಿಂದ ಒಂದು ಕೈ ರುಚಿ ಮಾಡಿಸೋಣ ಅಂತ. ಅವ್ರಿನ್ಯಾರೂ ಅಲ್ಲ, ನನ್ನ ನಾದ್ನಿ, ಅಂದರೆ ಜಯರಾಮ್ ಅವ್ರ ತಂಗಿ. ನಮಸ್ಕಾರ ಸುನಂದ ಅವ್ರಿಗೆ.
ನಮಸ್ಕಾರ ವೀಕ್ಷಕರಿಗೆ.
ಸುನಂದ ಅವರು, ಇವತ್ತು ಏನ್ ಮಾಡಬೇಕು ಅಂತ ಇದ್ದೀರಾ ನೀವು? ನಮ್ಮ ವೀಕ್ಷಕರಿಗೆ ಏನ್ ಹೊಸ ರುಚಿ ತೋರಿಸ್ಬೇಕು ಅಂತ ಇದ್ದೀರಾ?
ಇವತ್ತು ಮೆಂತಿ ಸೊಪ್ಪು ಹಾಕಿ ಅನ್ನದಲ್ಲಿ ಬಾತ್ ಮಾಡೋಣ ಅಂತ ಇದ್ದೀನಿ. ಭಾಳ ಸುಲಭವಾಗಿ ಮಾಡ್ಬೋದು.
ಮೆಂತ್ಯ ಸೊಬ್ಬಾತು.
ಮೆಂತಿ ಸೊಪ್ಪು ಬಾತ್ ಅಕ್ಕಿನಲ್ಲಿ, ಅಕ್ಕಿ ಮತ್ತು ಹೆಸರುಬೇಳೆ.
ಓಕೆ, ಅಲ್ಲ ನೀವು ಹೊರದೇಶದಲ್ಲಿ ಇರೋದಲ್ಲ, ಅಲ್ಲೂ ನಿಮಗೆಲ್ಲ ಮೆಂತ್ಯ ಸೊಪ್ಪೆಲ್ಲ ಸಿಗತ್ತಾ?
ಹಾಂ, ಧಾರಾಳವಾಗಿ ಎಲ್ಲನೂ ಸಿಗುತ್ತೆ ಆಸ್ಟ್ರೇಲಿಯಾನಲ್ಲಿ.
Okay okay. So ಅಲ್ಲೂ ನೀವು ಮಾಡಿರ್ತೀರಾ, ಅದು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀರಾ?
ಹಾಂ, ಮಾಡ್ತಾ ಇರ್ತೀನಿ.
ಅದೇ ನೀವು ಹೇಳ್ತಾ ಇದ್ದಲ್ಲ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಇದು ಅಂತ ಹೇಳಿ.
ಹಾಂ, ಒಳ್ಳೆಯದು. ಮತ್ತು ಡಬ್ಬಾಗೆ ತೊಗೊಂಡೋಗಿ, ನಾನು ಕೆಲಸ ಮಾಡ್ತಾಯಿದ್ದೆ, ಡಬ್ಬಾಗೆ ತೊಗೊಂಡೋಗೋದಕ್ಕೆ ಭಾಳ ಈಸಿ ಇದು. ಬೆಳಗ್ಗೆ ಮಾಡಿಬಿಟ್ಟು ಆರಾಮಾಗಿ ಮೊಸರು ಜೊತೆ ತಿಂದರೆ ಚೆನ್ನಾಗಿರುತ್ತೆ.
ಓಕೆ, ಈಗ ಅಡುಗೆ ಮನೆಗೆ ಹೋಗೋಣ, ತೋರಿಸ್ತೀರಾ ಹೆಂಗ್ ಮಾಡೋದು ಅಂತ?
ಹಾಂ, ತೋರಿಸ್ತೀನಿ ಬನ್ನಿ.
ಸುನಂದ ಅವರೇ ಹೇಳಿಪ್ಪ, ಮೆಂತ್ಯದ ಬಾತ್ ಮಾಡೋಕೆ ಏನೇನು ಪದಾರ್ಥಗಳು ಬೇಕು?
2 ಕಟ್ ಮೆಂತ್ಯದ ಸೊಪ್ಪು ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀವಿ.
ಓಕೆ.
3/4 ಕಪ್ ಅಕ್ಕಿ, 3/4 ಕಪ್ ಹೆಸರುಬೇಳೆ, ಅರ್ಧ ಕಪ್ ತೆಂಗಿನಕಾಯಿ, 4-5 ಎಳಸು ಕರ್ಬೇವಿನ ಸೊಪ್ಪು, 5 ಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ, ಇಂಗು ಮತ್ತು ಸ್ವಲ್ಪ ಸಕ್ಕರೆ.
ಇದು ಅಕ್ಕಿ ಮತ್ತೆ ಬೇಳೆ ನೀವು ತೊಳೆದಿಟ್ಕೊಳ್ಳೋ ಹಂಗಿದೆ?
ಹಾಂ, ತೊಳೆದಿಟ್ಕೊಂಡಿದ್ದೀವಿ ಇದನ್ನು.
ಓಕೆ ಓಕೆ,
ತೊಳೆದಿಟ್ಕೊಂಡ್ರೆ ಇದ್ರ ಒಗ್ಗರಣೆ ಹಾಕಿದ್ಮೇಲೆ ಮಾಡೋದಕ್ಕೆ ಸರಾಗಾಗುತ್ತೆ ಅಂತ.
ಸುಲಭ ಆಗತ್ತೆ ಅಂತ.
ಹಾಂ,
ಮತ್ತೆ ಇದು ಎರಡು ಒಂದೇ ಪ್ರಮಾಣನಾ? ಎರಡು 3/4 ಕಪ್ 3/4 ಕಪ್ಪು.
ಎರಡು ಒಂದೇ ಪ್ರಮಾಣ. ಬೇಕಾದರೆ ನಿಮಗೆ ಕ್ಯಾರೆಟು ಟೊಮೆಟೊ ಹಾಕ್ಕೋಬೋದು, ಆದರೆ ನಾನು ಇವತ್ತು ಹಾಕ್ತಾಯಿಲ್ಲ, ಬರೀ ಮೆಂತ್ಯ ಸೊಪ್ಪಲ್ಲಿ ಮಾಡ್ತಾಯಿದ್ದೀನಿ.
ಓಕೆಪ್ಪ, ನೋಡೋಣಂತೆ.
ಓಕೆ.
ಇದಕ್ಕೆ ಇನ್ನೊಂದು ನಮ್ಮ ಸ್ಪೆಷಾಲಿಟಿ ಏನಂದರೆ no garlic, no onion,
ಹಾಂ, no garlic no onion.
No onion. ಸರಿನಪ್ಪ, ಮಾಡಿ ತೋರಿಸಿ
no OMG.
ಶುರು ಮಾಡೋಣ.
ಆಯ್ತಾಯ್ತು.
ಒಲೆ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ದಪ್ಪ ತಳದ ಪಾತ್ರೆ ಬೇಕು. 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹೇಳೋದು ಮರ್ತು ಬಿಟ್ಟಿದ್ದೆ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಅರಿಶಿನ ಮತ್ತು ಇಂಗು ಮತ್ತು ಕರ್ಬೇವಿನ ಸೊಪ್ಪು. ಈಗ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಖಾರ ಬರಬೇಕು ಎಣ್ಣೆಗೆ. ಈಗ ಸೊಪ್ಪು ಹಾಕ್ತಾ ಇದ್ದೀನಿ.
ಮೆಂತ್ಯದ ಸೊಪ್ಪು ಹಾಕಿದೆ. ಇದರಲ್ಲಿ ಎಣ್ಣೆ ಒಗ್ಗರಣೆ ಹಾಕಿದ್ದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಗ್ಗರಣೆ ಹಾಕಿದ್ದು ಮೆಂತ್ಯದ ಸೊಪ್ಪೆಲ್ಲ ಸ್ವಲ್ಪ ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೀಗ ತೆಂಗಿನಕಾಯಿ ಹಾಕೋಬೇಕು.
ಹಾಕಿದಾಗ ಸೊಪ್ಪು ಫುಲ್ ಇತ್ತು ಕುಕ್ಕರ್ ತುಂಬ, ಇವಾಗ ಫುಲ್ ಶ್ರಿಂಕ್ ಆಗಿಬಿಟ್ಟಿದೆ.
ಸೊಪ್ಪಲ್ವಾ ಒಳಗಡೆ ಹೋಯ್ತು ಎಲ್ಲನೂ.
ಶ್ರಿಂಕ್ ಆಗಿಬಿಟ್ಟಿದೆ.
ನೋಡೋಕ್ಕೆ ಇಷ್ಟು ಕಾಣುತ್ತೆ, ಹಾಕಿದ್ಮೇಲೆಲ್ಲ ಶ್ರಿಂಕ್ ಆಗೋಗುತ್ತೆ. ಈ ತೆಂಗಿನಕಾಯಿ ಒಗ್ಗರಣೆ ಹಾಕಿದ್ದು ಮೆಂತ್ಯದ ಸೊಪ್ಪೆಲ್ಲ ಮಿಕ್ಸ್ ಆದಮೇಲೆ ಅಕ್ಕಿ ಮತ್ತು ಬೇಳೆ ಹಾಕಿ ಉಪ್ಪು ಒಂಚೂರು ಸಕ್ಕರೆ, ಮೆಂತ್ಯದ ಸೊಪ್ಪು ಅಂತ ಒಂಚೂರು ಜಾಸ್ತಿ ಸಕ್ಕರೆ, ಒಂದು 3/4 ಸ್ಪೂನ್ ಸಕ್ಕರೆ. ಈಗ ನೋಡಿ ಎಲ್ಲ ಮಿಕ್ಸ್ ಆಗಿದೆ. ತೆಂಗಿನಕಾಯಿ, ಮೆಂತ್ಯದ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದು ಎಲ್ಲ. ಮೊದಲು ಹೆಸರುಬೇಳೆ ಹಾಕ್ಬಿಟ್ಟು, ಬೇಕಾದರೆ ಎರಡೂ ಒಟ್ಟಿಗೆನೂ ತೊಳ್ಕೊಂಡು ಇಟ್ಕೊಂಡು ಹಾಕ್ಕೋಬೋದು, ಥರ ಬೇರೆ ಬೇರೆನೂ ಹಾಕ್ಕೋಬೋದು. ಈಗ ಸೊಪ್ಪಲ್ಲಿ ಎಲ್ಲ ಬೇಳೆ ಮಿಕ್ಸ್ ಆಗಿದೆ. ಈಗ ಅಕ್ಕಿ ಹಾಕೋತಾ ಇದ್ದೀನಿ.
ಇದಾದ್ಮೇಲೆ ಇವಾಗ ನೀರು ಹಾಕೋತೀರಾ?
ಹಾಂ, ಇದು ಎಲ್ಲ ಮಿಕ್ಸ್ ಆಗೈತೆ. ಈಗ ಎಲ್ಲ ಒಂದು ಜೀವ ಆಗಬೇಕು. ಒಗ್ಗರಣೆ ಮತ್ತು ಮೆಂತ್ಯದ ಸೊಪ್ಪು, ಅಕ್ಕಿ, ಬೇಳೆ, ಹೆಸರುಬೇಳೆ ಹಾಕಿದ್ದು ಎಲ್ಲನೂ. ಈಗ ಇದಕ್ಕೆ 4 ಕಪ್ಪು ಅದೇ ಅಕ್ಕಿ ಬೇಳೆ ತೊಗೊಂಡಿದ್ನಲ್ಲ, ಅದೇ ಬೇಳೆನಲ್ಲಿ ನೀರು ಹಾಕ್ತಾ ಇದ್ದೀನಿ. 4 ಕಪ್ಪು ತಣ್ಣೀರು ಹಾಕ್ತಾ ಇದ್ದೀನಿ.
ತಡಿ ಅದಕ್ಕೆ
ಉಪ್ಪು ಹಾಕ್ತಾ ಇದ್ದೀನಿ ನೋಡಿ, ಇಷ್ಟು ಉಪ್ಪು.
ನೀರು ಹಾಕಿದ್ದೀರಲ್ಲ, ನೀರು ಎಷ್ಟು ಹಾಕಿದ್ರಮ್ಮ?
ಅದು ನೀರು 4 ಕಪ್ ಹಾಕಿದೆ. ಅದೇ ಅಕ್ಕಿ ತೊಗೊಂಡಿದ್ದ ಕಪ್ಪನಲ್ಲಿ 4 ಕಪ್ ನೀರು ಮತ್ತು ಉಪ್ಪು ತೋರಿಸಿದ್ದೀನಿ, ಹಾಕಿದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಿ. ಮತ್ತು ಇಷ್ಟು ಸಕ್ಕರೆ.
ಸಕ್ಕರೆ ಆಪ್ಷನಲ್ಲು, ಬೇಕಾದವ್ರು ಹಾಕೋಬೋದು.
ಸ್ವಲ್ಪ ಮೆಂತ್ಯದ ಸೊಪ್ಪು ಅಂತ ಒಂಚೂರು ಜಾಸ್ತಿ ಹಾಕಿದ್ದೀನಿ. 3/4 ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಈಗ ಆಯಿತು. ಇದಿಷ್ಟು ಒಂದ್ಸಲಿ ಒಂದು ಕುದಿ ಬರುತ್ತಾ ನೋಡಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಕುದಿ ಬಂದ ತಕ್ಷಣ ಈ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಂತ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ. ಮತ್ತು ಒಂದು ಬಾಣಲಿನಲ್ಲೂ ನೀವು ಮಾಡ್ಬೋದು, ದಪ್ಪದ ತಳದ ಪಾತ್ರೆಯಲ್ಲಿ. ಕುಕ್ಕರೇ ಆಗಬೇಕು ಅಂತ ಏನಿಲ್ಲ. ಇದು
ಈಗ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಎಷ್ಟು ಎಷ್ಟು ವಿಸಿಲ್ ಬರಬೇಕು?
ಒಂದು ವಿಸಿಲ್ ಬಂದರೆ ಸಾಕು.
ಒಂದು ವಿಸಿಲ್ ಸಾಕಾ? ಓಕೆ.
ಹೆಸರುಬೇಳೆ ಬೇಗ ಬೇಯುತ್ತಲ್ಲ.
ಒಂದು ಹೆಸರುಬೇಳೆ ಬೇಗ ಬೇಯುತ್ತೆ. ಒಂದೊಂದು ಸಲ ಸ್ವಲ್ಪ ಒಂದು ವಿಸಿಲ್ ಮೇಲೆ ಒಂದು ಸ್ವಲ್ಪ ಜಾಸ್ತಿ ವಿಸಿಲ್ ಮಾಡಿದ್ರೆ ಫುಲ್ ಬೆಂದಿರುತ್ತೆ ಆವಾಗ ಚೆನ್ನಾಗಿ. 2 ಸೀಟಿ ಆಗಿದೆ. ಕುಕ್ಕರ್ ಮುಚ್ಚಳ ತೆಗೆಯೋಣ. ನೋಡಿ,
ಆಹಾ, ಒಳ್ಳೆ ಪರಿಮಳ ಬರ್ತಾ ಇದೆ ಮೆಂತ್ಯ ಸೊಪ್ಪುದು.
ಘಮ ಮೆಂತ್ಯದ ಸೊಪ್ಪಿನ ಪರಿಮಳ ಬರ್ತಾ ಇದೆ. ಮಿಕ್ಸ್ ಮಾಡಿ ತೋರಿಸ್ತೀನಿ ಈಗ.
ಅದ್ರ ಒಳಗಡೆ ನಾ ಹೇಳಿದಾಗೆ ಒಂದು ಸ್ಪೂನ್ ಹಾಕಿದ್ರೆ ಕುಕ್ಕರ್ ಮುಚ್ಚಲಿಂದ ನೀರು ಹೊರಗಡೆ ಬರಲ್ಲ. ಅದಕ್ಕೆ ವೀಕ್ಷಕರೇ ನೋಡಿ, ಅದ್ರೊಳಗಡೆ ಒಂದು ಚಿಕ್ಕ ಸ್ಪೂನ್ ಹಾಕಿತ್ತು.
ಕುಕ್ಕರ್ ಮುಚ್ಚಳ ಮುಚ್ಚೋವಾಗ ಒಳಗಡೆ ಒಂದು ಸ್ಪೂನ್ ಹಾಕ್ಬಿಟ್ಟು ಮುಚ್ಚಿದ್ವಿ.
ಅದ್ರ ಒಳಗಡೆ ನೀರು
ಅದರಿಂದ ಹೊರಗಡೆ ಗ್ಯಾಸ್ ಮೇಲೆಲ್ಲೂ ನೀರು ಬೀಳಲ್ಲ ಅಂತ. ನೋಡಿ, ರೆಡಿ ಇದೆ ಈಗ. ಇದ್ರ ಜೊತೆನಲ್ಲಿ ಬದನೆಕಾಯಿ ಮೊಸರು ಬಜ್ಜಿ ಮಾಡಿದೆ. ನಾವಿವತ್ತು ಇದನ್ನು ಮಾಡಿದ್ದೀವಿ. ಇದ್ರ ಜೊತೆ ಮೊಸರದ್ದು ಏನಾದ್ರು ಜೊತೇಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬರೀ ಮೊಸರಿಗೆ ಒಗ್ಗರಣೆ ಮಾಡಿಕೊಂಡು ಜೊತೆನಲ್ಲಿ ತಿನ್ಬೋದು ಅದ್ರ ಜೊತೆನಲ್ಲಿ.
ಅವ್ರಿಗೆ ಕೈಯೇ ಅಡ್ಡ ಬಂತು.
ಮೆಂತ್ಯದ ಸೊಪ್ಪು ಬಾತ್ ರೆಡಿಯಾಗಿದೆ ನೋಡಿ. ಇದ್ರ ಜೊತೆಯಲ್ಲಿ ಅಲ್ಲಿ ಬದನೆಕಾಯಿ ಬಜ್ಜಿ ಇದೆ ಮತ್ತು ಉಪ್ಪು ಮೆಣಸಿನ್ಕಾಯಿ ಇದೆ ಜೊತೆನಲ್ಲಿ. ನೀವು ಮಾಡಿ ಸವಿದು ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ iyengar foods channel.
So ವೀಕ್ಷಕರೇ, ನಮ್ಮ ನಾದ್ನಿ ಅವರು ಹೊರದೇಶದಿಂದ ಬಂದು ನಮ್ಮೆಲ್ಲರಿಗಾಗಿ ಮೆಂತ್ಯದ ಸೊಪ್ಪು ಸಂಕ್ರಾಂತಿ ಹಬ್ಬಕ್ಕಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಇದನ್ನ ನಮಗಂತೂ ಅವ್ರು ಮಾಡಿಕೊಟ್ಬಿಟ್ರು. ನೀವೆಲ್ಲ ಮನೇಲಿ ಇದನ್ನ ಮಾಡಿ ಸವಿದು ನೋಡಿ ಹೇಗಿದೆ ಅಂತ, ಮತ್ತೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ರೂಪದಲ್ಲಿ ನಮಗೆ ದಯವಿಟ್ಟು ತಿಳಿಸಿ. ಸೊ ಇಲ್ಲಿಗೆ ನಾವು ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀವಿ. ಸೊ ಜಯರಾಮ್ ಮತ್ತು ಲತಾ ಕಡೆಯಿಂದ ಧನ್ಯವಾದಗಳು. ಮುಂದಿನ ವಿಡಿಯೋ ಸಿಗೋಣ. Thank you.
ನೋಡಿ ವೀಕ್ಷಕರೇ, ಇಷ್ಟು ದಿನ ಬರೀ ಗೀತಾ ಶೇಷಾದ್ರಿ ಅವರು ಮಾಡ್ತಾಯಿದ್ರು, ಮತ್ತು ನಮ್ಮ ಮನೆಯವರು, ನಮ್ಮ ಆಕೆ ಲತಾ ಅವರು. ಬಟ್ ಇವಾಗ ನಮ್ಮ ಇದಕ್ಕೆ ಸ್ವಲ್ಪ ದಿನದ ಮಟ್ಟಿಗೆ ವಿದೇಶಿ ತಂಗಿನೂ ಬಂದಿದ್ದಾರೆ. ನೋಡಿ, ಆ ಕಡೆ ಗೀತಾ ಶೇಷಾದ್ರಿ ಅವರು ನೋಡಿದ್ದೀರಾ, ಬಲಗಡೆ ಬಲಗಡೆ ಇದ್ದಾರೆ. ಇವರು ಸುನಂದ ಅವರು ವಿದೇಶಿ, ನನ್ನ ತಂಗಿ, ಅವರು ಎಡಗಡೆ ಇದ್ದಾರೆ. ಅಫ್ಕೋರ್ಸ್ ಲತಾ ಇಲ್ಲಿ ನನ್ನ ಪಕ್ಕದಲ್ಲಿದ್ದಾರೆ, ಕ್ಯಾಮ್ರಾ ಹಿಂದ್ಗಡೆ. ತುಂಬ thanks. Iyengar ಫುಡ್ಸಲ್ಲಿ ಮೂರು ಜನ ತೀನ್ ಬಹುರಾಣಿ ಅಂತ ಇವರು ಮೂರು ಜನನೇ ಮಾಡ್ತಾ ಇರೋದು ಸದ್ಯಕ್ಕೆ. ಬೇರೆ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you.
So Kanu ಹಬ್ಬ ಅಲ್ವಾ, ಅದಕ್ಕೋಸ್ಕರ ಕನು ಹಬ್ಬದ ಪ್ರಯುಕ್ತ ನಮ್ಮ ಈ ಇಬ್ಬರು ನಾದ್ನೀರು, ಮನೆ ಹೆಣ್ಮಕ್ಳಲ್ವಾ, ಹಾಗೆ ಬಂದಿದ್ದಾರೆ. ನಮ್ಮಲ್ಲಿ ಕನು ಹಬ್ಬಕ್ಕೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಉಡುಗೊರೆ ಕೊಡ್ತೀವಲ್ಲ, ಅದಕ್ಕೋಸ್ಕರ ಬಂದಿದ್ದಾರೆ. ಸೊ ನನ್ನ ಪೆರಿಯ ಪಿರಾಟಿ ಮತ್ತೆ ಚಿನ್ನ ಪಿರಾಟಿ ಇಬ್ಬರು. ಸೊ ಅದಕ್ಕಾಗಿ ಈಗ ಅರ್ಶಿನ ಕುಂಕುಮ ಕೊಡಬೇಕು, ಅದಕ್ಕೂ ಮೊದಲು ಶೂಟ್ ಮಾಡಿದ್ವಿ. ಓಕೆ, ಧನ್ಯವಾದ.